ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಟಾಪ್ 5 ನ್ಯೂಸ್ ಬಗ್ಗೆ ಚರ್ಚೆ ಮಾಡೋಣ. ಮೊದಲು RCB ತುಂಬಾ ಹೊಡೆತ ಆಗಿದೆ, ಮುಂಬೈ ತಂಡಕ್ಕೂ ಕೂಡ ಒಂದು ಹೊಡೆತ ಆಗಿದೆ. ಯಾವ ರೀತಿಯಾಗಿ ಹೊಡೆತ ಆಗಿದೆ, ಹಾಗೆ ಚಾಂಪಿಯನ್ ಟ್ರೋಫಿಗೆ ಏನೇನೋ ಬ್ರೇಕಿಂಗ್ ನ್ಯೂಸ್ ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಹಾಗೇನೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಭಾರತ ಈಗಾಗಲೇ ಒಂದು ಅದ್ಭುತವಾದಂತಹ ಚಾಂಪಿಯನ್ ಟ್ರೋಫಿಗೆ ರೆಡಿ ಆಗ್ತಾ ಇದೆ. ಇಲ್ಲಿ ಕೂಡ ನಮ್ಮ RCB ತಂಡದವರು ಮಹಿಳೆಯರು ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಎರಡು ಪಂದ್ಯ ಗೆದ್ದಿದ್ದಾರೆ. ಆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಪ್ರಥಮ ಸ್ಥಾನದಲ್ಲಿ ಇದ್ದಾರೆ. ನಮ್ಮ RCB ತಂಡ ಖುಷಿ ಆಗ್ತಾ ಇದೆ. ಮಹಿಳೆಯರು ಈ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ, ಬೌಲಿಂಗ್ ಕೂಡ ಮಾಡ್ತಾ ಇದ್ದಾರೆ, ಒಳ್ಳೆ ರೀತಿ ಕಷ್ಟಪಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಸೆಮಿಫೈನಲ್ ಹೋಗೋದಂತೂ ಗ್ಯಾರಂಟಿ. ಮೊದಲನೇ ನ್ಯೂಸ್ ನೋಡ್ಕೊಂಡು ಬರೋಣ. ಮೊದಲ ಒಂದು ಮುಂಬೈ ತಂಡದ ಒಂದು ಜಸ್ಪ್ರೀತ್ ಬುಮ್ರಾ ಅವರು ಚಾಂಪಿಯನ್ ಟ್ರೋಫಿಯಿಂದ ಹೊರಗಡೆ ಉಳಿದಿದ್ದಾರೆ. ಒಟ್ಟಾರೆಯಾಗಿ ಮುಂಬೈ ಇಂಡಿಯನ್ಸ್ ಅವರು IPL ಇಂದ ಬುಮ್ರಾ ಅವರು ಒಂದು ಸಂದರ್ಭಕ್ಕೆ ಹೊರಗಡೆ ಉಳಿಯುವ ಸಾಧ್ಯತೆಗಳೆಲ್ಲ ಕಂಡು ಬರ್ತಾ ಇದೆ. ಇಂಜುರಿ ಆ ರೀತಿ ಆಗಿದೆ ಅಂತ ಕೂಡ ಕಂಡು ಬರ್ತಾ ಇದ್ದಾರೆ. ಇನ್ನೂ ಡಿಸೈಡ್ ಆಗಿಲ್ಲ, ಆದ್ರೂ ಕೂಡ ಚಾಂಪಿಯನ್ ಟ್ರೋಫಿಯಿಂದ ಹೊರಗಡೆ ಉಳಿಯುವ ಸಾಧ್ಯತೆಗಳೆಲ್ಲ ಕಂಡು ಬರ್ತಾ ಇದೆ. ಇದೇ ಒಂದು ದೊಡ್ಡ ಆಘಾತ ಆಗ್ಬೋದು ಮುಂಬೈ ಇಂಡಿಯನ್ಸ್ಗೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇಲ್ಲಿ ಇನ್ನೊಂದು ನ್ಯೂಜಿಲೆಂಡ್ ತಂಡಕ್ಕೆ ಮತ್ತೊಂದು ಆಘಾತ ಏನಪ್ಪಾ ಅಂದ್ರೆ ಇಲ್ಲಿ ಫರ್ಗೂಸನ್ ಅವರು ಹೊರಗಡೆ ಹೋಗಿದ್ದಾರೆ. ಇವ್ರ ಬದಲಿಗೆ ರೀಪ್ಲೇಸ್ಮೆಂಟ್ ಬದಲಿಗೆ ಬಂದಂತ ಆಟಗಾರ ನಿಸೇಮ್ ಅವರು ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ಒಂದು ಎರಡನೇ ನ್ಯೂಸ್ ಆದ್ರೆ, ಹಾಗೇನೆ ಮೂರನೇ ನ್ಯೂಸ್ ಏನಪ್ಪಾ ಅಂದ್ರೆ ನಮ್ಮ ಭಾರತ ತಂಡಕ್ಕೆ ಒಂದು ಜೆರ್ಸಿ ಲಾಂಚ್ ಮಾಡಿದ್ದಾರೆ ಚಾಂಪಿಯನ್ ಟ್ರೋಫಿಗೆ. ಈ ಜೆರ್ಸಿಯಿಂದಾನೇ ನಮ್ಮ ಸಹ ಆಟಗಾರರು ಫೋಟೋ ಶಾಟ್ ಮಾಡ್ಕೊಳ್ತಾ ಇದ್ದಾರೆ. ಈ ರೀತಿ ದೊಡ್ಡ ದೊಡ್ಡ ಡೇಂಜರ್ ಆಟಗಾರ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಕುಲ್ದೀಪ್ ಯಾದವ್, ಜೈಸ್ವಾಲ್ ಇವರೆಲ್ಲರೂ ಕೂಡ ಫೋಟೋ ಶಾಟ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಭಾರತ ತಂಡದ ಪರವಾಗಿ ಅಂತ ಕೂಡ ಹೇಳ್ಬೋದು. ಈ ರೀತಿಯಾಗಿ ಹೊಸ ಜೆರ್ಸಿ ಒಂದು ಲಾಂಚ್ ಮಾಡಿದ್ದಾರೆ. ಹಾಗೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ RCB ತಂಡದ ಕ್ಯಾಪ್ಟನ್ ಆದಂತ ರಜತ್ ಪಾಟೀದಾರ್ ಈಗಲೇ ಘೋಷಣೆ ಮಾಡಿದ್ದಾರೆ. ನಮ್ಮ RCB ತಂಡದ ಕ್ಯಾಪ್ಟನ್ ರಜತ್ ಪಾಟೀದಾರ್ ಆಗಿದ್ದಾರೆ. ಇವರು ವಿರಾಟ್ ಕೊಹ್ಲಿ ಆಗ್ತಾರೆ, ಅವ್ರು ಆಗ್ತಾರೆ, ಇವ್ರು ಆಗ್ತಾರೆ ಅಂತ ಕೂಡ ಹೇಳ್ತಾರೆ. ಆದ್ರೆ ಇವಾಗ ರಜತ್ ಪಾಟೀದಾರ್ ಕ್ಯಾಪ್ಟನ್ ಆಗಿದ್ದಾರೆ. ಮೊದಲನೇ ಮಾತು ಪಂದ್ಯ ಆಡ್ತಾರೆ, ರಾಜಸ್ಥಾನ ವಿರುದ್ಧ ಆಡ್ತಾರೆ ನಮ್ಮ RCB ತಂಡ. ಹಾಗಾಗಿ ಒಂದು ಚಾಲೆಂಜ್ ಮಾಡಿದ್ದಾರೆ. ರಾಜಸ್ಥಾನ್ ಹೆಡ್ ಕೋಚ್ ಆದಂತವ್ರು ಒಂದು ಚಾಲೆಂಜ್ ಮಾಡಿದ್ದಾರೆ. ನೀವು ನಿಮ್ಮ ಅವತ್ತಿನ ಪಂದ್ಯ, ಮೊದಲನೇ ಪಂದ್ಯ RCB captain Rajat Patidar ಅವರು ಅವತ್ತು ಬಹಳ ಖರಾಬ್ ಆಗಿರ್ತಾರೆ ಅಂತ ಕೂಡ ಒಂದು ಚಾಲೆಂಜ್ ಮಾಡಿದ್ದಾರೆ. ಈ ಖರಾಬ್ ಅಂದ್ರೆ ಇವಾಗ ನೀವು ನಾವು ಸೋಲಿಸ್ತೀವಿ, ಹೀನಾಯವಾಗಿ ಸೋಲಿಸ್ತೀವಿ ಅನ್ನುವ ರೀತಿಯಾಗಿ ಚಾಲೆಂಜ್ ಮಾಡಿದ್ದಾರೆ. ಅದು ಪಂದ್ಯ ರೀ, ಯಾರು ಕೂಡ ಗೆಲ್ಬೋದು. ಯಾರು ಒಂದು ಆಟಗಾರ ಬೇಗ ಔಟ್ ಆದ್ರೆ ಸಾಕು ಸ್ನೇಹಿತರೆ, ಅಲ್ಲಿ ಎಲ್ಲಾನು ಮುಗಿದು ಹೋಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಂದು ನಮ್ಮ RCB ತಂಡ ಒಂದು ಚಾಲೆಂಜ್ ಕೂಡ ಮಾಡ್ತೀವಿ. ನಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡನೇ ಅವತ್ತು ಗೆಲ್ಲೋದು ಅಂತ ಕೂಡ ಹೇಳ್ಬೋದಾಗಿದೆ. ಮೊದಲ ಪಂದ್ಯ ಯಾರು ಗೆಲ್ತಾರೆ ಕಮೆಂಟ್ ಮಾಡ್ರಿ, ಯಾಕಂದ್ರೆ ಚಾಲೆಂಜ್ ಮಾಡಿದ್ದಾರೆ. ಹಾಗಾಗಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ ನಮ್ಮ RCB ತಂಡದ ಪರವಾಗಿ ಇವಾಗ ಬೇತಲ್ ಅವರು ಹೊರಗಡೆ ಹೋಗಿದ್ದಾರೆ. ಇವಾಗ ಅವ್ರ ಬದಲಿಗೆ ಮತ್ತೆ ನವೀನ್ ಉಲ್ ಹಕ್ ಅವರಿಗೆ ಒಂದು ಬರುವ ಸಾಧ್ಯತೆಗಳೆಲ್ಲ ಇದೆ. ನವೀನ್ ಉಲ್ ಹಕ್ ಅವರು ಬಾಂಗ್ಲಾದೇಶದ ಆಟಗಾರ ನವೀನ್ ಉಲ್ ಹಕ್ ಅವರು. ಹಾಗಾಗಿ ನಮ್ಮ RCB ತಂಡಕ್ಕೆ ಬರುವ ಸಾಧ್ಯತೆಗಳೆಲ್ಲ ಕಂಡು ಬರ್ತಾ ಇದೆ. ಈ ರೀತಿಯಾಗಿ ಒಂದು ಬ್ರೇಕಿಂಗ್ ನ್ಯೂಸ್ಗಳಿದ್ದು, ಹಾಗೆ ನೀವೇನಂತೀರ ಅಂದ್ರೆ ನಮ್ಮ ಚಾನಲ್ ಬಗ್ಗೆ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ. ಬಾಯ್, ಟೇಕ್.